ಹಾಯ್ ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. LEARNING WITH SATISH YouTube ಚಾನೆಲ್ಗೆ ಸ್ವಾಗತ. ಇವತ್ತು ಒಂದು ಪ್ರಮುಖ ಟಾಪಿಕ್ನ ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತಾ ಇದ್ದೇನೆ. ಅದೇ ಹಾಟ್ಸ್ಪಾಟ್ ಅಥವಾ ಬಿಸಿ ತಾಣಗಳು ಅಂತ. ಎಲ್ಲ ವಿಡಿಯೋಗಳನ್ನು ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಜೊತೆ ಕೊಟ್ಟಿರ್ತೇನೆ. ಇನ್ನೂ ಯಾರೆಲ್ಲ ವಿಡಿಯೋಗಳನ್ನು ನೋಡಿಲ್ವೋ ಅಲ್ಲಿ ಹೋಗಿ ಲಿಂಕ್ ಕ್ಲಿಕ್ ಮಾಡಿ ನೋಡ್ಬೋದು. ಸರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಿದು BIODIVERSITY HOTSPOT ಅಥವಾ ಜೀವವೈವಿಧ್ಯತೆಯ ಬಿಸಿ ತಾಣಗಳು ಅಂತಂದರೆ, ಇವು ಒಂದು ಭೂಭಾಗ ಅಥವಾ ಒಂದು ಪ್ರದೇಶ ಆಗಿರ್ತವೆ. ಈ ಒಂದು ಪ್ರದೇಶದಲ್ಲಿ ಸಸ್ಯ, ಪ್ರಾಣಿ, ಪಕ್ಷಿ ಇತ್ಯಾದಿಗಳು ಕಂಡುಬರ್ತವೆ. ಆ ಒಂದು ಜಾತಿಗಳಲ್ಲಿ ಬಹುತೇಕ ಎಂಡಮಿಕ್ ಆಗಿರ್ತವೆ. ಎಂಡಮಿಕ್ ಅಂದರೆ ಅವುಗಳು ಅಲ್ಲಿ ಮಾತ್ರ ಸಿಗುವಂಥವು ಆಗಿರಬೇಕು, ಅವು ಬೇರೆಡೆ ಎಲ್ಲೂ ಕೂಡ ಕಂಡುಬರುವುದಿಲ್ಲ. ಅಂತಹ ಒಂದು ಪ್ರದೇಶವನ್ನು ನಾವು ಎಂಡಮಿಕ್ ಅಥವಾ ಹಾಟ್ಸ್ಪಾಟ್ ಅಂತ ಕರಿತೇವೆ. ಈ ಹಾಟ್ಸ್ಪಾಟ್ ಎಂಬ ಪದವನ್ನು ನೀಡಿದವರು ನಾರ್ಮನ್ ಮೇಯರ್ಸ್ ಅಂತ. ಈ ಒಂದು ಹಾಟ್ಸ್ಪಾಟ್ ಅಥವಾ ಬಿಸಿ ತಾಣಗಳು ಅಂತ ಏನು ಕರಿತೇವೆ ಅಂಥ ಒಂದು ಪ್ರದೇಶವು ಅರಣ್ಯನಾಶ, ಮಾನವನ ಒಂದು ಅಕ್ರಮ ಅಥವಾ ಬೇರೆ ಬೇರೆ ಕಾರಣಾಂತರದಿಂದ ಅದು ಗಂಭೀರ ಅಪಾಯಕ್ಕೆ ಒಳಪಟ್ಟಿರುತ್ತದೆ. ನಾವು ಹಾಟ್ಸ್ಪಾಟ್ ಅಂತ ಒಂದು ಪ್ರದೇಶವನ್ನು ಕರಿಬೇಕಂತಂದರೆ ಅಲ್ಲಿ ಕಡಿಮೆ ಅಂತ ಅಂದರೂ 1500 ಸಸ್ಯ ಅಥವಾ ಪ್ರಾಣಿ ಅಥವಾ ಪಕ್ಷಿ ಜಾತಿಗಳು ಇರಬೇಕಾಗ್ತದೆ. ಮತ್ತು ಇದು ಪ್ರಾಥಮಿಕ ಸಸ್ಯವರ್ಗದಲ್ಲಿ 70% ಸಸ್ಯವರ್ಗ ಅಲ್ಲಿ ಕಳೆದುಕೊಂಡಿರ್ತದೆ. ಆವಾಗ ನಾವು ಅದನ್ನು ಹಾಟ್ಸ್ಪಾಟ್ ಅಂತ ಕರಿತೇವೆ. ಪ್ರಸ್ತುತ ಜಗತ್ತಿನಲ್ಲಿ ಒಟ್ಟು 36 ಜೈವ ವೈವಿಧ್ಯತೆಯ ಹಾಟ್ಸ್ಪಾಟ್ಗಳು ಇದ್ದಾವೆ. ಅದೇ ನಮ್ಮ ಭಾರತದಲ್ಲಿ ಅವು ಯಾವುವು ಮತ್ತು ಅವುಗಳು ಎಲ್ಲೆಲ್ಲಿ ಕಂಡುಬರ್ತವೆ ಈ ಒಂದು ಮ್ಯಾಪ್ನ ಮುಖಾಂತರ ನಾವು ನೋಡೋಣ. ನಮ್ಮ ಭಾರತದಲ್ಲಿ ಒಟ್ಟು 4 ಹಾಟ್ಸ್ಪಾಟ್ ಅಥವಾ ಈ ಒಂದು ಬಿಸಿ ತಾಣಗಳು ಅವುಗಳನ್ನು ಗುರುತಿಸಿದ್ದಾರೆ. ಮೊದಲನೇದಾಗಿ ಒಂದು ಪೂರ್ವ ಹಿಮಾಲಯ, ಎರಡನೇದು ಇಂಡೋ ಬರ್ಮಾ, ಮೂರನೇದು ಪಶ್ಚಿಮ ಘಟ್ಟಗಳು ಹಾಗೂ ನಾಲ್ಕನೇದು ಸುಡ್ಲ್ಯಾಂಡ್ ಅಂತ ಕರಿತೇವೆ. ಈ ಒಂದು 4 ಹಾಟ್ಸ್ಪಾಟ್ ನೆಲೆಗಳು ನಮ್ಮ ಭಾರತದಲ್ಲಿ ಎಲ್ಲೆಲ್ಲಿ ಕಂಡುಬರ್ತವೆ ಅಂತ ನಿಮಗೆ ಇಲ್ಲಿ ತೋರಿಸಿದ್ದೇನೆ, ನೀವು ಇಲ್ಲಿ ನೋಡ್ಬೋದು.
ಮೊದಲನೇದಾಗಿ ಈ ಸುಂಡ್ಲ್ಯಾಂಡ್ ಪ್ರದೇಶ ಎಲ್ಲಿ ಕಂಡುಬರ್ತದೆ ಅಂತ ನೋಡೋಣ. ಇವು ಈ ನಿಕೋಬಾರ್ ದ್ವೀಪ ಸಮೂಹದಲ್ಲಿ ಕಂಡುಬರ್ತದೆ. ಈ ನಿಕೋಬಾರ್ ದ್ವೀಪ ಸಮೂಹ ಅದಲ್ಲದೆ ಮಲೇಷ್ಯಾ, ಬ್ರೂನಿ, ಸಿಂಗಾಪುರ್ ಮತ್ತು ಇಂಡೋನೇಷ್ಯಾ ಈ ಒಂದು ಭಾಗದಲ್ಲಿ ಈ ಸುಂಡ್ಲ್ಯಾಂಡ್ ಪ್ರದೇಶ ಕಂಡುಬರುವಂಥದ್ದಾಗಿದೆ. ಇದು ಒಂದು ಹಾಟ್ಸ್ಪಾಟ್ ನೆಲೆಯಾಗಿದೆ. ಹಾಗೆ ಎರಡನೇದು ಪಶ್ಚಿಮ ಘಟ್ಟಗಳು ಅಂತ. ಅವುಗಳನ್ನು ನಿನ್ನೆ ಅಷ್ಟೇ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತೇನೆ, ನೀವು ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ಇದು ಕೂಡ ಒಂದು ಜೀವ ವೈವಿಧ್ಯತೆಯ ಪ್ರಮುಖ ಒಂದು ಹಾಟ್ಸ್ಪಾಟ್ ನೆಲೆಯಾಗಿದೆ. ಹಾಗೆ ಶ್ರೀಲಂಕಾ ಕೂಡ ಇದರಲ್ಲೇ ಸೇರಿಕೊಂಡಿದೆ. ಈ ಒಂದು ಪಶ್ಚಿಮ ಘಟ್ಟಗಳನ್ನು ನಾವು ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನ ಉದ್ದಕ್ಕೂ ಹರಡಿಕೊಂಡಿರೋದನ್ನು ನೋಡಿರ್ತೇವೆ. ಅತ್ಯಧಿಕವಾದ ಎಂಡಮಿಕ್ ಪ್ರದೇಶ ಅಂತ ಈ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಇರುವಂತಹ ಪ್ರಾಣಿ ಮತ್ತು ಸಸ್ಯ ಇವುಗಳನ್ನು ನೋಡಿ ನಾವು ಕರಿಬಹುದು. ಏಕೆಂತಂದರೆ ಇಲ್ಲಿ ಕಂಡುಬರುವಂತಹ ಪ್ರಾಣಿ ಮತ್ತು ಸಸ್ಯ ಜಾತಿಗಳು ಅವು ಬೇರೆಲ್ಲೂ ಕೂಡ ಕಂಡುಬರುವುದಿಲ್ಲ. ಹಾಗೆ ಈ ಒಂದು ಪಶ್ಚಿಮ ಘಟ್ಟಗಳ ಕುರಿತು ಕೆಲವೊಂದು ಸಮಿತಿಗಳು ಅಧ್ಯಯನ ಮಾಡಿದ್ದಾವೆ. ಅವುಗಳಲ್ಲಿ ಕಸ್ತೂರಿ ರಂಗನ್ ಸಮಿತಿ ಒಂದು ಪ್ರಮುಖವಾದದ್ದು. ಹಾಗೆ ಮಾಧವ್ ಗಾಡ್ಗಿಲ್ ಸಮಿತಿ ಅಂತ, ಇನ್ನೊಂದು ಚಂದ್ರಶೇಖರ್ ಸಮಿತಿ, ಇವುಗಳನ್ನೆಲ್ಲ ನಾವು ಕೇಳೇ ಇರ್ತೇವೆ. ಈ ಒಂದು ಪಶ್ಚಿಮ ಘಟ್ಟಗಳಲ್ಲಿ ಶೋಲಾ ಕಾಡುಗಳು ಕೂಡ ಕಂಡುಬರ್ತವೆ. ಹಾಗೆ ಮೂರನೇದು ಅದು ಪೂರ್ವ ಹಿಮಾಲಯ. ಇವು ಉತ್ತರ ಭಾರತದ ಉದ್ದಕ್ಕೂ ಮಾಲೆಯಂತೆ ಇದ್ದಾವೆ. ಇವು ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ, ಉತ್ತರಾಖಂಡ್, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತವೆ. ಇದ್ರ ಜೊತೆಗೆ ಭೂತಾನ್ ಮತ್ತು ನೇಪಾಳ ಕೂಡ ಸೇರಿಕೊಂಡಿದೆ. ಇನ್ನು ನಾಲ್ಕನೇದು ಅದು ಇಂಡೋ ಬರ್ಮಾ ಪ್ರದೇಶ. ಇದು ನಮ್ಮ ಈಶಾನ್ಯ ಭಾರತದ ಎಲ್ಲ ರಾಜ್ಯಗಳು ಕೂಡ ಇಲ್ಲಿ ಒಳಗೊಂಡಿದ್ದಾವೆ. ಅವು ಅರುಣಾಚಲ ಪ್ರದೇಶ, ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂ, ಮಣಿಪುರ ಮತ್ತು ನಾಗಾಲ್ಯಾಂಡ್. ಇವುಗಳಲ್ಲದೆ ಈ ಒಂದು ಈಶಾನ್ಯ ಭಾಗದಲ್ಲಿ ಕಂಡುಬರುವಂಥ ಮಯನ್ಮಾರ್, ಲಾವೋಸ್ ಮತ್ತು ವಿಯೆಟ್ನಾಂ ಕೂಡ ಈ ಒಂದು ಪ್ರದೇಶವನ್ನು ಒಳಗೊಂಡಿರ್ತದೆ. ಈ ಒಂದು ವಿಡಿಯೋದಲ್ಲಿ ಹಾಟ್ಸ್ಪಾಟ್ ಅಂದರೆ ಏನು, ನಮ್ಮ ಭಾರತದಲ್ಲಿ ಒಟ್ಟು ಹಾಟ್ಸ್ಪಾಟ್ ನೆಲೆಗಳು ಯಾವ ಯಾವುವು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಏನಾದರೂ ನಿಮ್ಮ ಕಡೆಯಿಂದ ಸಜೆಷನ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಸರಿ ಆಗಿದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.